ನೀ ಮೊದಲು ಪೇಮೆಂಟ್ ಕೊಡು ಮಿಸ್ತ್ರಿ.
ಏ, ಕೊಡ್ತೇನೆ ನೋಡಿ, ಎಂತ ಚಲೋ ಮಾಡ್ಕೊಡಕತ್ತೀನಿ ನೋಡಿ.
ಈಗ ಕೊಡ್ತೇನ, ಸಂಜೆ ಮಟ ಪೇಮೆಂಟ್ ಬಂದಿಲ್ಲ ಅಂದ್ರೆ ನಾಳೆ ಸುದ್ದಿನ ಕೆಲಸ.
ನಿಮ್ ಫೋನ್. ಮತ್ತ 12 ಆತ, ಯಾವಾಗ ಹೊಡೇನ?
ಹಾ, 12 ಆತ್ರಿ. ಕಳ್ಸ್ಬೇಕಿಲ್ ಮಾಲ್ ಇಲ್ಲಿ, ಕೊಡ್ಬೇಕು ಹೋಗ್ಬೇಕು. ನೀ ಪೇಮೆಂಟ್ ಕೊಡೋದಾಗ ಅಷ್ಟ ಐತ್ ನಮ್ಗೆ.
ಕೊಡ್ತೇನೆ ತಾಪ, ಒಂದ್ ಬಿಟ್ಟಿತ್ತ.
ಇಲ್ಲ ನೋಡು, ಕೊಡಂಗಿಲ್ಲ ನೋಡ, ಓಕೆ ನೋಡು, ಮಾಡ ನೀನೇ ತಗೊಂಡು.
खत्म, bye bye, tata, good bye, गया।
और अभी तो रुको, क्लाइमैक्स अभी बाकी है।
ಬಾ ಬಾ, ಸದ್ಯಕ್ಕೆ ಇರ್ಲಿ, ಬಾ ಬಾ.
ಬರಂಗಿಲ್ಲ.
ಹಾ, ಇರ್ಲಿ ಬಾ ಬಾ ಬಾ.
ಮೊದಲು ಪೇಮೆಂಟ್ ಕೊಡು, ಒಂದ್ ವಾರದ ಕೊಟ್ಟೆ ಇಲ್ಲ.
ಹಂಗಿರಂಗಿಲ್ಲಪ್ಪ.
ನೀ ಮೊದಲು ಪೇಮೆಂಟ್ ಕೊಡು ಮಿಸ್ತ್ರಿ.
ಏ, ಕೊಡ್ತೇನೆ ನೋಡಿ, ಎಂತ ಚಲೋ ಮಾಡ್ಕೊಡಕತ್ತೀನಿ ನೋಡಿ.
ಈಗ ಕೊಡ್ತೇನ, ಸಂಜೆ ಮಟ ಪೇಮೆಂಟ್ ಬಂದಿಲ್ಲ ಅಂದ್ರೆ ನಾಳೆ ಸುದ್ದಿನ ಕೆಲಸ.
ನಿಮ್ ಫೋನ್ ಪೇ ಮಾಡ್ತೇನೆ ತಗೋ.
ಹಾ, ನೋಡೋಣ.
ಮಾಡಬೇಡ ಹಾಪ.
ಹಾ, ಪೇಮೆಂಟ್
ಕೆಲಸ ಮಾಡಿ, ಬರ್ಬರ್ ಕೆಲಸ ಮಾಡ್ಕೊಡ್ತೇನೆ ಹಾಪ.
ಮಾಡತ್ತೀನಲ್ಲ ಮತ್ತೆ. ಮತ್ತೆ ಹೋಗ್ಬೇಕು.
ಇಲ್ಲ ತಗೋ, ಚಾ ಕುಡಿಸ್ತೇನೆ ತಗೋ ನಿಂಗೆ.
ಇಂಥ ಮಿಸ್ತ್ರಿ ಇರ್ತಾರ ನೋಡ್ರಿಪ್ಪ, ಏನ್ ಮಾಡ್ಬೇಕು? ತೋಪ ಮಿಸ್ತ್ರಿ, ಬರೀ ಪೇಮೆಂಟ್ ಕೊಡಂಗಿಲ್ಲ, ಹಂಗ ನೋಡಿ ಕೆಲಸ ಮಾಡಿಸ್ಕೊತಾನೆ.